ರಕ್ತವನ್ನು ಚೆಲ್ಲಿಯಾದರು, ರಕ್ತವನ್ನು ಚೆಲ್ಲಿಯಾದರು, ರಕ್ತವನ್ನು ಚೆಲ್ಲಿಯಾದರು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಮಾದಿಗರಿಗೆ ದ್ರೋಹ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗರಿಗೆ ಅನ್ಯಾಯ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್.
ಮಾದಿಗರ ಪಾಲಿಗೆ ಸತ್ತೋಗಿರೋ ಸರ್ಕಾರದ ಅಣುಕು ಶವಯಾತ್ರೆ ಮಾಡಿದ ನಂತರ ನಾವು ಪುಣ್ಯತಿಥಿ ಮಾಡಿ ಈ ಒಂದು ನರ ನರಗಟ್ಟ ನರಸತ್ತ ಸರ್ಕಾರಕ್ಕೆ, ಮಾದಿಗರ ದ್ರೋಹಿ ಸರ್ಕಾರಕ್ಕೆ, ಮಾದಿಗರ ಹಿತವನ್ನ ದ್ರೋಹ ಮಾಡ್ತಕ್ಕಂಥ ಸರ್ಕಾರಕ್ಕೆ ನಮ್ಮ ಉಮೇಶ್ ಸಾಮ್ರಾಟ್ ಉಮೇಶ್ ಅವರು ಈ ಪುಣ್ಯತಿಥಿ ಸಂದರ್ಭದಲ್ಲಿ ಸರ್ಕಾರಕ್ಕೆ ದೇಶ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. ಮೂವತ್ತೈದು ವರ್ಷಗಳಿಂದ ಈ ನನ್ನ ಮಾದಿಗ ಸಮುದಾಯವನ್ನ ಬೀದಿಗೆ ನಿಲ್ಲಿಸಿರ್ತಕ್ಕಂಥ ಈ ಮೂರು ಪಕ್ಷಗಳಿಗೆ ಧಿಕ್ಕಾರಗಳ ಜೊತೆಗೆ ಕೇವಲ ಡಂಬ ಡೊಂಬರಾಟವನ್ನು ಆಡುತ್ತಾ ಮಾದಿಗರಿಗೆ ಮುಖಕ್ಕೆ ತುಪ್ಪ ಸವರುತ್ತಾ ಮೋಸ ಮಾಡ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರ ಹೇಳುತ್ತಾ ಈ ಒಂದು ಅಣಕು ಶವಯಾತ್ರೆಯ ಮುಂದುವರೆದ ಭಾಗವಾಗಿ ಪುಣ್ಯತಿಥಿಯಂದು ನಮ್ಮ ಉಮೇಶ್ ಸಾಮ್ರಾಟ್ ಅವರು ನಮ್ಮ ಸಮಸ್ತ ಮಾದಿಗರ ಪರವಾಗಿ ಸರ್ಕಾರಕ್ಕೆ ಕೇಶ ಮುಂಡನೆ ಅರ್ಪಿಸ್ತಿದ್ದಾರೆ. ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಸತ್ತಾಯ್ತಪ್ಪ, ಸತ್ತಾಯ್ತು, ಸತ್ತಾಯ್ತಪ್ಪ, ಸತ್ತೈತೆ, ಸತ್ತಾಯ್ತಪ್ಪ, ಸತ್ತೈತೆ. ಕಾಂಗ್ರೆಸ್ ಪಾಲಿಗೆ ಸತ್ತಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗರಿಗೆ ಅನ್ಯಾಯ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರಕ್ಕೆ ಸತ್ತೈತಪ್ಪ, ಸತ್ತೈತೆ. ನಮ್ಮ ಬೆಂಗಳೂರು ಮುಟ್ಟುವರೆಗಾಗಿ ಕ್ರಾಂತಿ ಪಾದಯಾತ್ರೆ ಯಾವ ಮಟ್ಟಿಗೆ ರೂಪ ತಗೋತ ಗೊತ್ತಿಲ್ಲ. ಸರ್ಕಾರ ಎಚ್ಚೆತ್ಕೋಬೇಕು, ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು. ಈಗೇನು ಬ್ಯಾಕ್ಲಾಗ್ ಹುದ್ದೆ ತರ್ತಕ್ಕಂಥ ನಾಟಕ ಆಡಿದಿರಿ, ಇದು ನಾಟಕ, ನಾವು ನಂಬಕ್ಕೆ ರೆಡಿ ಇಲ್ಲ. ಅದನ್ನ ಒಳ ಮೀಸಲಾತಿ ಜಾರಿ ಆಗುವವರೆಗೂ ಯಾವುದೇ ಹುದ್ದೆ ನೇಮಕಾತಿ ಆಗಬಾರ್ದು. ಅಧಿಕೃತವಾಗಿರ್ತಕ್ಕಂಥ ಪತ್ರ ಸಿಗಬೇಕು.
ಇವತ್ತು ಏನು ಒಳ ಮೀಸಲಾತಿಗೋಸ್ಕರ ಕೃಷ್ಣಪ್ಪ ಅವರ ಸಮಾಧಿಯಿಂದ ಇವತ್ತು ಶಿರಾ ತಾಲೂಕಿನವರೆಗೆ ಪಾದಯಾತ್ರೆ ಬಂದಿದೆ. ಈ ಪಾದಯಾತ್ರೆ ಪರಿಶಿಷ್ಟ ಜಾತಿಗಳಲ್ಲಿರ್ತಕ್ಕಂತಹ ನೂರ ಒಂದು ಜಾತಿಗಳಿಗೆ ನೂರ ಒಂದು ಜಾತಿಗಳಿಗೆ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡಿಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ. ಈ ಅವಧಿನಲ್ಲಿ ಇಷ್ಟೊಂದು ಉರಿಯೋ ಬಿಸಿಲಲ್ಲಿ ಪಾದಯಾತ್ರೆ ಮಾಡುವಾಗ ಅನೇಕ ಮುಖಂಡರುಗಳು ಅಸ್ವಸ್ಥರಾಗಿ ಹಾಸ್ಪಿಟಲ್ ಕೂಡ ಸೇರಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾನು ಒಬ್ಬ ದಲಿತ ಮುಖಂಡನಾಗಿ, ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷನಾಗಿ ಈ ಪಾದಯಾತ್ರೆಗೆ ಬೆಂಬಲ ಸೂಚಿಸಬೇಕು, ಸಾಂಕೇತಿಕವಾಗಿ ಪಾದಯಾತ್ರೆಯಲ್ಲಿ ನಾನು ಕೂಡ ಭಾಗವಹಿಸಬೇಕು ಅಂತ ಹೇಳಿ ಕೊಳ್ಳೇಗಾಲದಿಂದ ಇಲ್ಲಿವರೆಗೆ ಬಂದಿದ್ದೀನಿ. ನನ್ನ ಅಭಿಪ್ರಾಯ ಇಷ್ಟೇ, ಕಳೆದ ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿಗೋಸ್ಕರ ಅನೇಕ ಗೆಳೆಯರು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರ ದಲಿತರ ಅಂದರೆ ಎಸ್ ಸಿ ಎಸ್ ಟಿಗಳ ಎರಡು ಬೇಡಿಕೆಗಳನ್ನು ಪೂರೈಸಿದ್ದಾರೆ. ಒಂದು, ಪರಿಶಿಷ್ಟ ಜಾತಿಗಳೊಳಗಡೆ ಇರ್ತಕ್ಕಂಥ ಸಮುದಾಯಗಳಿಗೆ ಅವರವರ ಜಾತಿಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಬೇಕು ಅನ್ನೋದು ಒಂದು ಡಿಮ್ಯಾಂಡು. ಎರಡನೇದು, ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಏನು ಮೀಸಲಾತಿ ನಿಗದಿಯಾಗಿದೆ, ಈಗ ಜನಸಂಖ್ಯೆ ಹೆಚ್ಚಳ ಆಗಿದೆ. ಹೆಚ್ಚಳ ಆಗಿರುವ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಸಹ ಹೆಚ್ಚು ಮಾಡಬೇಕು ಅನ್ನೋದು ಎರಡು ಡಿಮ್ಯಾಂಡು, ಎರಡನೇ ಡಿಮ್ಯಾಂಡು. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ಈ ಎರಡೂ ಬೇಡಿಕೆಗಳನ್ನು ಈಡೇರಿಸಿದೆ. ಇದು ಕೇವಲ ಒಂದು ಸರ್ಕ್ಯುಲರ್ ಅಲ್ಲ, ಇದು ಸರ್ಕಾರಿ ಆದೇಶ. ಈ ಆದೇಶ ಗೆಜೆಟ್ ನೋಟಿಫಿಕೇಶನ್ನು ಆಗಿದೆ. ಅದರ ಪ್ರಕಾರ ಸದಾಶಿವ ಆಯೋಗದ ವರದಿ, ಸದಾಶಿವ ಆಯೋಗದ ವರದಿಯಲ್ಲಿರ್ತಕ್ಕಂಥ ಗೊಂದಲಗಳು ಇದನ್ನು ಸರಿ ಮಾಡಲಿಕ್ಕೆ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಸಚಿವ ಸಂಪುಟ ಉಸ ಉಪಸಮಿತಿಯನ್ನು ನೇಮಕ ಮಾಡ್ತು. ಆ ಉಪಸಮಿತಿ ಏನು ಸದಾಶಿವ ವರದಿ ಆಯೋಗದ ವರದಿ ಇದೆ, ಅದರ ಅಂಕಿಅಂಶಗಳನ್ನು ತಗೊಂಡು ಇನ್ನು ವಾಸ್ತವಕ್ಕೆ ಹತ್ತಿರ ಆಗುವಂತಹ ಅಂಕಿಅಂಶಗಳು ಅಂತಂದರೆ ಎರಡು ಸಾವಿರದ ಹನ್ನೊಂದರ ಸೆನ್ಸಸ್, ಅದನ್ನು ತಗೊಂಡು ಎಲ್ಲಿವರೆಗೆ ಹೋಗಿ ಅಂಕಿಅಂಶಗಳನ್ನು ಸಂಗ್ರಹಿಸಿದ್ದಾರೆ ಅಂದರೆ ಅಪ್ ಟು ಹೋಬಳಿ ಲೆವೆಲ್ವರೆಗೆ, ಪಂಚಾಯತಿ ಲೆವೆಲ್ವರೆಗೆ ಹೋಗಿ ಅಂಕಿಅಂಶಗಳನ್ನು ಸಂಗ್ರಹಿಸ್ತದೆ. ಇದನ್ನು ಸಂಗ್ರಹಿಸಲಿಕ್ಕೆ ಕಾರಣ ಏನು ಅಂತಂದರೆ, ಈಗ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿರೋ ಕೆಲವು ಮಂತ್ರಿಗಳು, ವಿಶೇಷವಾಗಿ ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪನವರು ಮತ್ತು ಕೆಲವು ಎಮ್ ಎಲ್ ಎಗಳು ರೈಸ್ ಮಾಡ್ತಾ ಇರೋ ಪ್ರಶ್ನೆ ಏನು ಅಂತಂದರೆ, ಎಸ್ ಸಿಗಳೊಳಗಡೆ ಇರ್ತಕ್ಕಂಥ ನೂರೊಂದು ಜಾತಿಗಳಲ್ಲಿ ಮೂರು ಜಾತಿಗಳ ಮೂರು ಹೆಸರುಗಳು, ಆದಿ ಕರ್ನಾಟಕ, ಆದಿ ಜಾಂಬವ, ಆದಿ ಆಂಧ್ರ, ಈ ಮೂರು ಹೆಸರುಗಳು ಜಾತಿ ಸೂಚಕ ಅಲ್ಲ, ಇದು ಜಾತಿಗಳ ಗುಂಪಿನ ಸೂಚಕ. ಹಾಗಾಗಿ ಆ ಅಂಕಿಅಂಶಗಳಿಲ್ಲದೆ ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡೋಕ್ಕಾಗಲ್ಲ, ಆ ಅಂಕಿಅಂಶಗಳನ್ನು ಸಂಗ್ರಹಿಸೋಣ ಅಂತ ಹೇಳಿ ಜಸ್ಟಿಸ್ ಮೋಹನ್ ದಾಸ್ ಏನು Nagamohan Das one man commission ನೇಮಕ ಮಾಡಿದ್ದಾರೆ. ನಾನು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರಿಗೂ ಹೇಳೋದಿಷ್ಟೇ, ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳೋದು ಇಷ್ಟೇ, ಸನ್ಮಾನ್ಯ ಮಹದೇವಪ್ಪನವ್ರಿಗೆ ಹೇಳೋದು ಇಷ್ಟೇ, ನೀವು ಹೆಂಗೆ ಸುತ್ಕೊಂಡು ಬಳಸ್ಕೊಂಡು ಬಂದ್ರೂ ನೀವು ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ಗೆ ಹೋಗಲೇಬೇಕು, ಆ ಅಂಕಿಅಂಶಗಳನ್ನ ತಗೊಳ್ಳೇಬೇಕು. ಅದೀಗಾಗಲೇ ಮಾಧುಸ್ವಾಮಿ ಅವರು ತಗೊಂಡು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಆದೇಶದ ಪ್ರಕಾರ ಮಾದಿಗ ಮತ್ತು ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟ್ ರಿಸರ್ವೇಷನ್ನು, ಹೊಲೆಯ ಮತ್ತು ಸಂಬಂಧಿತ ಜಾತಿಗಳಿಗೆ ಐದೂವರೆ ಪರ್ಸೆಂಟು, ಬೋವಿ, ಲಮಾಣಿ, ಕೊರ್ಚ, ಕೊರಮ ಇತ್ಯಾದಿ ಜಾತಿಗಳಿಗೆ ನಾಲ್ಕೂವರೆ ಪರ್ಸೆಂಟು, ಎಸ್ ಸಿಗಳಲ್ಲಿರ್ತಕ್ಕಂಥ ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳಿಗೆ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ. ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಹೇಳ್ತೀನಿ, ನಾನು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ, ಜಿಲ್ಲಾ ಹಿಂದುಳಿದ ವರ್ಗಗಳ ಅಧಿಕಾರಿಯಾಗಿ ಕಮಿಷನ್ಗಳ ಜೊತೆ ಕೆಲಸ ಮಾಡಿದ್ದೀನಿ. ನನಗನ್ಸುತ್ತೆ ಬಿ ಜೆ ಪಿ ಸರ್ಕಾರ ಮಾಡಿರ್ತಕ್ಕಂಥ ಆದೇಶ ಏನಿದೆ ಅದು ಶೇಕಡ ತೊಂಬತ್ತು ಪರ್ಸೆಂಟು ಸರಿ ಇದೆ. ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿ ಇದೆಯಲ್ಲ, ಈ ಕಮಿಟಿ ಇದಕ್ಕಿಂತ ವಿಶೇಷವಾದಂಥ ಅದ್ಭುತವನ್ನ ಏನು ಸೃಷ್ಟಿ ಮಾಡೋಕ್ಕಾಗಲ್ಲ. ಆದ್ರಿಂದ ನಾನು ನನ್ನ ಒತ್ತಾಯ, ನನ್ನ ಬೇಡಿಕೆ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ನನ್ನ ಬೇಡಿಕೆ ಏನು ಅಂತಂದ್ರೆ, ಏನು ಬಸವರಾಜ ಬೊಮ್ಮಾಯಿ ಸರ್ಕಾರ ಜಾರಿ ಮಾಡಿದೆ ಅದ್ರ ಪ್ರಕಾರ ನೀವು ಒಳ ಮೀಸಲಾತಿಯನ್ನ ಜಾರಿ ಮಾಡಿ. ನಾಗಮೋಹನ್ ದಾಸ್ ಅವರು ಈ ತೀರ್ಮಾನ ತಗೊಳ್ಳಿ. ನೀವು ಒಂದು ಇಂಟ್ರಿಮ್ ಆರ್ಡರ್ ಕೊಡಿ. ಈ ಒಳ ಮೀಸಲಾತಿ ಆದೇಶ ಬಿಜೆಪಿ ಸರ್ಕಾರ ಏನ್ ಮಾಡಿದೆ ಅದು ಸರಿ ಇದೆ ಅಂತ ಹೇಳಿ ಒಂದು ಇಂಟ್ರಿಮ್ ರಿಪೋರ್ಟ್ ಕೊಡಿ. ಆ ರಿಪೋರ್ಟಲ್ಲಿ ಈ ಮೀಸಲಾತಿಯನ್ನ ಜಾರಿ ಮಾಡಿ. ಆಮೇಲೆ ಕೇಂದ್ರ ಸರ್ಕಾರಕ್ಕೆ ನೀವು ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಆದಿ ಕರ್ನಾಟಕ, ಆದಿ ಜಾಂಬವ, ಆದಿ ಆಂಧ್ರ ಈ ಜಾತಿಗಳನ್ನ ಎಸ್ ಸಿ ಪಟ್ಟಿಯಿಂದ ಕೈ ಬಿಡಿ ಅಂತ ರೆಕಮೆಂಡ್ ಮಾಡಿ. ಮುಂದೆ ಸೆನ್ಸಸ್ ಆಗುವ ಅದನ್ನ ಕೈ ಬಿಟ್ರೆ ಯಾವ್ಯಾವ ಜಾತಿಗಳ ಜನಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಇದನ್ನ ಗೊತ್ತುಪಡಿಸ್ಕೊಳ್ಳೋಕ್ಕೋಸ್ಕರನೇ ಆದೇಶವನ್ನ ಮುಂದೂಡಿ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬುವಂಥದ್ದು, ರಿಕ್ರೂಟ್ಮೆಂಟ್ ಮಾಡ್ತಕ್ಕಂಥದ್ದು ಏನಾಗುತ್ತೆ ಅಂದ್ರೆ, ಈ ಒಳ ಮೀಸಲಾತಿಯ ತತ್ವ ಇದೆಯಲ್ಲ, ಇದರ ಫಿಲಾಸಫಿ ಇದೆಯಲ್ಲ, ಈ ಫಿಲಾಸಫಿಗೆ ವಿರುದ್ಧ ಆಗ್ತದೆ. ಆದ್ರಿಂದ ರಾಜ್ಯ ಸರ್ಕಾರ ಆದಷ್ಟು ಬೇಗ, ಇದು ಇಪ್ಪತ್ತೆರಡನೇ ತಾರೀಕು ಬೆಂಗಳೂರಿಗೆ ತಲುಪುತ್ತೆ ಈ ಪಾದಯಾತ್ರೆ, ಅಷ್ಟರೊಳಗಡೆ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ತಲುಪುತ್ತೆ. ಅಷ್ಟರೊಳಗಡೆ ಒಂದು ತೀರ್ಮಾನ ಮಾಡಿ. ತೀರ್ಮಾನ ಮಾಡದೇ ಇದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಮಾದೇವಪ್ಪನವರೇ, ನಿಮ್ಗೆ ಹೇಳ್ತೀವಿ, ಇಲ್ಲೇನೋ ಅನಾಹುತಕಾರಿ ಘಟನೆಗಳು ನಡೀತಾ ಇದೆ, ಹೆಚ್ಚು ಕಡಿಮೆ ಆದರೆ ಸರ್ಕಾರ ಜವಾಬ್ದಾರಿ ಆಗ್ಬೇಕಾಗ್ತದೆ. ನಾನು ಭಾರತೀಯ ಇರೋಣ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷನಾಗಿ ನನ್ನ ಪಕ್ಷದ ಅಭಿಪ್ರಾಯನ ಇಲ್ಲಿ ಹೇಳಲಿಕ್ಕೆ ಬಂದಿದ್ದೀನಿ.